ಇದ್ರಲ್ಲಿ ಇದು ಇನ್ನೊಂದು ಪೋಸ್ ಏನಾದ್ರು ಕೊಡ್ತೀರಾ ಇಲ್ಲಿ ಕ್ಯಾಮ್ರಾಗೆ? ನಿಮ್ಮ ಮುಖವನ್ನ ದರ್ಶನ ಕೊಡಿ.
ಹೆಂಗ್ ಕಾಣ್ತಿದ್ದಾಳಲ್ಲ.
ಅಮ್ಮ ಬೇಡ ಬೇಡ ಅಂತಿದ್ರು.
ನಿಮಗೆ ನೈಟಿ ಬೇಕಾ? ಎಷ್ಟು ಬೇಕಾ?
ಹೆಂಗಿದಾರೆ ನೋಡು ನಿಮ್ಮ ಅಕ್ಕ. ನಿಮ್ಮ ಅಕ್ಕ ಇರೋ ಹುಟ್ಟು. ನೋಡಿ ಗಾಯ್ಸ್, ಗುಡ್ಡೆ ಮೇಲೆ ಹೋಗ್ತಿದ್ದಾರೆ ನೋಡಿ, ಇಲ್ಲಿದ್ದಾರೆ.
ಇಲ್ಲಿ ನೋಡಿ.
ಅಮ್ಮ ನೋಡಿ ಗಾಯ್ಸ್, ನಗ್ತಾ ಇದ್ದಾರೆ.
ಆಯ್ತು, ಕಾಗೆ ಹೋಗಲ್ಲ ಇಲ್ಲಿ ಹೋಗು.
ಕಾಗೆ ಹೋಗ್ಬಾರ್ದ ಮೇಲೆ? ಕಾಗೆ ಏನಕ್ಕೆ ಹೋಗ್ಬಾರ್ದು?
ಒಂದು ಈಗ ಎರಡಂತೆ.
Guys, welcome back to SannuMunnu YouTube channel. Guys, ಇವತ್ತಿನ ಈ ವ್ಲಾಗ್ ಅಲ್ಲಿ ಏನಂತ ಅಂದ್ರೆ, ನೀವೆಲ್ಲರೂ ಕಾಯ್ತಿದ್ರಿ, ಧನ್ಯನಿಗೆ ಇವಾಗ ಕ್ವಶನ್ ಕೇಳ್ತಾರೆ ಸನ್ನು, ಅಂದ್ರೆ ಒಂದು ಟಾಸ್ಕ್ ಕೊಡ್ತಾರೆ. ಗೈಸ್, ಎಲ್ಲರೂ ಈ ವಿಡಿಯೋಗೋಸ್ಕರ ಕಾಯ್ತಿದ್ರಿ ಅಂತ ಅನ್ಕೊಂತೀನಿ. ಸೊ ಏನಂತ ಅಂದ್ರೆ, ಇವಾಗ ಸನ್ನು ಧನ್ಯ ಅವರಿಗೆ, ಅಂದ್ರೆ ಅವರ ಅಕ್ಕನಿಗೆ ಟಾಸ್ಕ್ ಕೊಡ್ತಿದ್ದಾರೆ, ಅಂದ್ರೆ Daring ಚಾಲೆಂಜ್ನ ಕೊಡ್ತಿದ್ದಾರೆ. ಅವರು ನೋ ಅನ್ನಂಗೆ ಇಲ್ಲ. ಸೊ ಬನ್ನಿ ನೋಡೋಣ ಏನ್ ಮಾಡ್ತಾರೆ, ಯಾವ ಯಾವ ಥರ ಟಾಸ್ಕ್ಗಳು ಕೊಡ್ತಾರೆ ಅಂತ ಸ್ಟಾರ್ಟ್ ಮಾಡ್ಸೋಣ. ಫಸ್ಟ್ ಏನೇನ್ ಮಾಡ್ತಿದ್ದಾರೆ ಇವರು ನೋಡ್ಕೊಂಡು ಬರೋಣ, ರೆಡಿ ಆಗ್ತಿದಾರ ಆ ಟಾಸ್ಕ್ಗೆ ಅಂತ. ಗೈಸ್ ನೋಡಿ ಗೈಸ್, ನಮ್ಮ ಧನ್ಯ ಅವರು ಇಲ್ಲಿ ಆಲ್ರೆಡಿ ರೆಡಿಯಾಗಿ ಕೂತಿದ್ದಾರೆ. ಧನ್ಯ, ರೆಡಿ ಇದ್ದೀರಾ? ಇವಾಗ ಸನ್ನು, ರೆಡಿ ಇದ್ದೀರಾ? ಈ ವ್ಲಾಗಲ್ಲಿ ಏನಂತ ಅಂದ್ರೆ ಗೈಸ್, ಇದರಲ್ಲಿ ಪಾರ್ಟ್ 1, ಪಾರ್ಟ್ 2 ಎರಡು ಇರುತ್ತೆ. ಸೊ ಇವಾಗ ಫಸ್ಟು ನಮ್ಮ ಸನ್ನು ಕ್ವಶನ್ನ ಕೊಡ್ತಾರೆ, ಅಂದ್ರೆ ಅವರು ಒಂದು ಟಾಸ್ಕ್ನ ಕೊಡ್ತಾರೆ ಧನ್ಯನಿಗೆ. ಆ ಧನ್ಯ ಆ ಟಾಸ್ಕ್ನ ಮಾಡಲೇಬೇಕು, ಅವ್ರಿಗೆ ಬೇರೆ ಆಪ್ಷನ್ನೇ ಇಲ್ಲ. ಓಕೆನಾ? ಮಾಡಲೇಬೇಕು, ಮಾಡೇ ಮಾಡ್ತೀರಾ. ಬನ್ನಿ, ಫಸ್ಟು ಟಾಸ್ಕ್ ಏನು ಅಂತ. ಯಾವ ಸ್ಪಾಟಲ್ಲಿ ಸನ್ನು? ಮನೆ ಒಳಗೆ ಕೊಡ್ತೀರಾ ಇಲ್ಲ ಈಚೆ ಕೊಡ್ತೀರಾ? ಎಲ್ಲಿ ಕೊಡ್ತೀರಾ ಫಸ್ಟ್ ಟಾಸ್ಕ್?
ಫಸ್ಟ್ ಟಾಸ್ಕ್ ಇಲ್ಲಿ ಅಂದ್ರೆ ಹಾ, ಎಲ್ಲ ಇಟ್ಕೊಂಡಿದ್ದೀನಿ.
ಬರ್ದಿಟ್ಕೊಂಡಿದ್ದೀರಾ? ಗೈಸ್, ಎಲ್ಲ ಬರ್ದಿಟ್ಕೊಂಡಿದ್ದಾರೆ. ಸೊ ನಮ್ಮ ಧನ್ಯ, ನೀವು ಬರ್ದಿಟ್ಕೊಂಡಿದ್ದೀರಾ ಸಣ್ಣಗೆ?
ಫಸ್ಟ್ ಇಲ್ಲೇ ಇಲ್ಲೇ ಇಲ್ಲಿಂದ ಸ್ಟಾರ್ಟ್.
ಓಕೆ.
ಹೇಳ.
ಹಾ, ಫಸ್ಟ್ ಟಾಸ್ಕ್ ಸಣ್ಣ ಕೊಡ್ತಿರೋದೇನಂತ ಅಂದ್ರೆ ನಮ್ಮ ಧನ್ಯನಿಗೆ. ಹಾ, ಹೇಳಮ್ಮ.
ಏನ್ ಗೊತ್ತಾ, ಅವಾಗ ತಾನೇ ಬಾರ್ಬಿ ಹೇಳ್ ಮಾಡ್ತಲ್ವಾ? ಟೂ ನಂಬರ್ 2 ಇಲ್ಲ ಮಾಡಿದೆ.
ಕೇಳಿಸ್ಕೊಳ್ಳಿ.
ತಿಕ್ಕ ಯಾರು ತೊಳ್ದೇ ಇಲ್ಲ, ಹೋಗಿ ನನ್ ತಿಕ್ಕ ಸೋಪ್ ಹಾಕಿ ತೊಳೆದು ತರಬೇಕು.
ಬಾರ್ಬಿನ?
ಹಾ, ಫಸ್ಟ್ ಟಾಸ್ಕ್.
First task.
ನನ್ ಮಗು ಅಂತ ಹೇಳ್ಬಿಟ್ಟು ನಾನು ತೊಳಿತೀನಿ, ಪರವಾಗಿಲ್ಲ.
ಓ, ಧನ್ಯ ಅವರು ಒಪ್ಕೊಂಡಿದ್ದಾರೆ ಮಾಡೋದಕ್ಕೆ. ಬಾರ್ಬಿ ತಿಕಾನ ತೊಳೆಯಕ್ ಹೋಗ್ತಾ ಇದ್ದಾರೆ. ಸಣ್ಣ ಒಂದ್ ಒಳ್ಳೆ ಕೆಲ್ಸನ ಮಾಡಿಸ್ತಿದ್ದಾರೆ, ಬಾರ್ಬಿದು ತಿಕ್ಕ ತೊಳಸ್ತಿದ್ದಾರೆ. ಅಯ್ಯೋ, ಶಾಂಪೂ ಹಾಕ್ತಿದ್ದಾರೆ ಇವರು ಸೋಪ್ ಹಾಕಿ ಅಂದ್ರೆ.
ನೀಟಾಗಿ ಕೆಳಗಿಟ್ಟು.
ಯೂಸ್ ಮಾಡಿಲ್ಲ.
ಈ ಕೆಲ್ಸ ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಅಂತ ಅಲ್ಲ, ಪಾಪ ಅದಕ್ಕೆ ಅಂತೂ ಯಾರು ತೊಳಿತಾರೆ? ನಾವೇ ತೊಳಿಬೇಕಲ್ವಾ?
ಮಗು ಅದು.
ಮಗು ಅಲ್ವಾ, ಪರವಾಗಿಲ್ಲ.
ಮಗು ಓಡೋಗ್ತಿದೆ.
ಅದಕ್ಕೆ ಗೊತ್ತಾಯ್ತು, ಅದ್ ಅನ್ಕೊಂಡಿದ್ದೆ ಸ್ನಾನ ಮಾಡಿಸ್ತಾರೆ ಅಂತ.
ಏ ಮಾಡಲ್ಲ ಅಬ್ಬೆ, ನಿಮ್ ಕುಂಡೆ ಮಾತ್ರ ತೊಳಿತೀನಿ ಅಷ್ಟೇ, ಸರಿನಾ? ಸರಿನಾ? ಭಯ ಪಡ್ಬೇಡ.
ಪಾಪ ಫಸ್ಟ್ ಟಾಸ್ಕು ಸಣ್ಣ ಕೊಟ್ಟಿರೋದು ಬಾರ್ಬಿ ತಿಕ್ಕ ತೊಳಿಯೋದನ್ನ.
ಜಸ್ಟ್ ಹಿಡ್ಕೋ ಸಣ್ಣ, ಅದಾದ್ರೂ ಹಿಡ್ಕೋ ಜಸ್ಟ್.
ಸ್ವಲ್ಪ ನೆರಳಿಗೆ ನಿಂತ್ಕೊಂಡು ತೆಗಿಯೋಣ ಶೂಟ್ನ.
ನಾನು
ಓಕೆ, ಬಾರ್ಬಿ ತಿಕ್ಕಕ್ಕೆ ಝೂಮ್ ಹಾಕಿದೀವಿ.
ಏ ಅಷ್ಟು ಚಂಡಿ ಮಾಡ್ಬೇಡ.
ಚಂಡಿ ಮಾಡ್ಬೇಡಮ್ಮ ಅಷ್ಟೊಂದು ಪಾಪ ಅದನ್ನ. ಓ ಬಿಡು, ಬಿಸ್ಲಿಗೆ ತಣ್ಣಗಾಯ್ತು ಅದಕ್ಕೆ. ಏ ಓಡ್ತಿದೆ.
ಕಳಿ ಕಳಿ.
ನೀವೇ ಹಿಡ್ಕೋಬೇಕು, ನೀವೇ ತೊಳಿಬೇಕು. ಸಣ್ಣ ಹೆಲ್ಪ್ ಮಾಡಂಗಿಲ್ಲ.
ಶಾಂಪು ಹಾಕು ಸ್ವಲ್ಪ.
ನಾನ್ ಹೆಲ್ಪ್ ಮಾಡ.
ಶಾಂಪ್ ಇಟ್ಕೋಬೇಕಾದ್ರೆ.
ಓ ಎಷ್ಟು ಅಲ್ಲಿ ಇಡು ನೀನೆ ನಂಗ.
ಫುಲ್ ಹಾಕು. ಹಿಡ್ಕೋ.
<laughs> ಮತ್ತೆ ಓಡು.
ಪಪ್ಪ ಬಂದ್ರು ಅಂತ ಹೇಳಿ ಅದು.
ಪಪ್ಪನಲ್ಲಿಗೆ ಪಪ್ಪ
ಅಪ್ಪ ಬಂದ್ರು ಅಂತ ಹೇಳಿ ಅಪ್ಪನ ಹತ್ರ ಓಡೋಗಿದೆ ಗೈಸ್.
ಖುಷಿ.
ನನ್ ತಿಕ್ಕ ತೊಳಿತಾ ಇದಾರೆ. ಅಯ್ಯೋ ಹೇಳಿ ನನ್ ತಿಕ್ಕ ತೊಳಿಯೋದ್ ಬೇಡ ಅಂತ ಅಂತಿದೆ ಬಾರ್ಬಿ.
ಪಪ್ಪ
ಬಾರ್ಬಿಯ ಮನದಾಳದ ಮಾತು.
ಬಾರ್ಬಿಯ ತಿಕ್ಕ ತೊಳೆಯುವ ಟಾಸ್ಕ್ ಅಕ್ಕನಿಗೆ ಆಯ್ತು, ಹಿಂಗಂದ್ ಇಟ್ಕೊಂಡು ಪಪ್ಪ ನಗ್ತಾ ಇದಾರೆ ನೋಡು.
ಯಾ ಓಡೋಯ್ತದು ಬಿಡ್ರೋ, ನಾನ್ ಚಿಕ್ಕ ವಯಸ್ಸಿಂದ ನಾನ್ ತಿಕ್ಕ ತೊಳೆದಿಲ್ಲ, ಯಾಕ್ರೋ ತೊಳಿತಾ ಇದೀರ?
ರೈಟ್ ಹ್ಯಾಂಡ್ ಅಲ್ಲಿ, ರೈಟ್ ಹ್ಯಾಂಡ್ ಅಲ್ಲಿ ತೊಳೆದು ಬಿಡು.
ಅಯ್ಯೋ ನನಗೆ ಅದು ಗೊತ್ತಾಗಿಲ್ಲ. ಅಯ್ಯೋ ಅದು ಕಚ್ಚಿದೆ.
ಅಮ್ಮ ನಗ್ತಾ ಇದಾರೆ.
ಪಾಪ ಬಾರ್ಬಿ ಮನದಾಳದ ಮಾತು ಬಿಡ್ರು ನನ್ನ.
ತೂ ಮನೆ ಒಳಗ್ ಬರುತ್ತೆ ಅಮ್ಮ, ಕಳ್ಸ್ಬೇಡಿ. ಇನ್ನು ಶಾಂಪೆ ಉಜ್ಜಿಲ್ಲ.
ಹಂಗೆ ಸ್ನಾನ ಮಾಡಿಸ್ಬಿಡು ಹೋಗು. ಅಯ್ಯೋ ದೇವ್ರೇ, ಪಾಪ ತಿಕ್ಕ ಮಾತ್ರ ಚಂಡಿ, ಹಂಗೆ ಸ್ನಾನ ಮಾಡಿಸಿ ಬಿಡಕ್ಕ.
ಏಯ್ ಸ್ನಾನ ಮಾಡಿಸೋದ್ ಬೇಡ, ಅದು ತೊಳೆದ್ರೆ ಸಾಕು.
ಯಾರೇ ಕಾಲು ಉಜ್ಜಿದಲ್ಲ ತಿಕ್ಕ, ತಿಕ್ಕ ಉಜ್ಜು ನೀಟಾಗಿ.
ತಿಕ್ಕ ಎಷ್ಟೊಂದು ಉಜ್ಜೋದು, ಇರೋದೇ ಅಷ್ಟು ತಿಕ್ಕ. ಸಾಕಾ?
ಓಕೆ, ಫುಲ್ ಫ್ರೆಶ್.
ಕೈ ತೊಳ್ಕೊ
ನನ್ನ ಕೈಯನ್ನು ತೊಳ್ಕೊಳ್ತೀನಿ,
ಹಾ ಓಕೆ ಸಾಕಮ್ಮ, ಎಷ್ಟಮ್ಮ ತಿಳ್ತಿದ್ಯಾ?
ಪರವಾಗಿಲ್ಲ.
ನೀನ್, ಕೈ ತೊಳಿ
ನಂಗೆ ಸ್ವಲ್ಪ ನೀರು ಹಾಕಿ ಕೈಗೆ,
ಪಪ್ಪ.
ಹಾ ಬಂದ್ವಿ ಸಣ್ಣ, ಅದು ನೀರ್ ಹಾಕಮ್ಮ ಸ್ವಲ್ಪ ಧನ್ಯನಿಗೆ.
ಕೈಗೆ ನೀರು ಹಾಕಿ, ಫುಲ್ ಕೈಗೆ ನೀರು ಹಾಕಿ.
ಫಸ್ಟ್ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ರು. ಸೊ ಇವಾಗ ಸೆಕೆಂಡ್ ಟಾಸ್ಕ್ ಏನು ಕೊಡ್ತಾರೆ ಅಂತ ನೋಡೋಣ. ಒಂದು 7 7 ಟಾಸ್ಕ್ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. 7 7 ಟಾಸ್ಕ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಸಣ್ಣ. ನೆಕ್ಸ್ಟ್ ಟಾಸ್ಕ್ನ ಕೊಡ್ತಾರೆ ಧನ್ಯ ಅವರು. ಅಂತೂ ಇಂತೂ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ರು.
ಆಯ್ತಾ ಪಿರ ತೋರಿಸ್ತೀನಿ.
ರೆಡಿನಾ ನೆಕ್ಸ್ಟ್ ಟಾಸ್ಕಿಗೆ ಧನ್ಯ?
ಹಾ ರೆಡಿ.
ಹಾ ರೆಡಿ ಅಂತ ಗೈಸ್. ಬನ್ನಿ ಇವಾಗ ನೆಕ್ಸ್ಟ್ ಕ್ವಶನ್ ಏನು ಅಂತ ಕೇಳೋಣ.
ಏನ್ ಗೊತ್ತಾ, ಈಗ ಹೆಂಗೂ ತಿಕ್ಕ ತೊಳೆದು ಗಲೀಜಾಗಿದೆ ಅಲ್ಲ ಕೈಯೆಲ್ಲ, ಸ್ವಲ್ಪ ಗಲೀಜು ಗಲೀಜಿದೆ, ಅದಕ್ಕೋಸ್ಕರ ತೋಡಲ್ಲಿ ಹೋಗಿ ಒಂದ್ಸರಿ ಫುಲ್ ಮುಳುಗಿ ಬರ್ಬೇಕು.
ಹಾ
ವಾ
ಬನ್ನಿ ತೋಡಿಗೆ ಹೋಗೋಣ.
ಓಕೆ ಅಲ್ವಾ?
ಓಕೆ. ಅಂದ್ರೆ ಇವಾಗ ಸೆಕೆ ಆಗ್ತಿದೆ ನಂಗೆ, ಹಾಗೆ ಹೇಳಿದ್ರಲ್ಲ ಖುಷಿ ಆಯ್ತು.
ಖುಷಿ ಆಯ್ತಂತೆ guys.
ಹಾ, ಹೋಗುವ.
ಹೋಗೋಣ ಬನ್ನಿ. ಧನ್ಯ ಅಕ್ಸೆಪ್ಟ್ ಮಾಡಿದ್ದಾರೆ. ಓಕೆ ಬನ್ನಿ ಗೈಸ್.
ಈಸಿ ಆಗಿದೆ ಎಲ್ಲ ಬಿಡಿ.
ತೋಡು ಹೇಗಿದೆ ಅಂತ ಮೊನ್ನೆ ತೋರಿಸಿದೀವಿ ವ್ಲಾಗ್ಗಳಲ್ಲಿ.
ಅದು ಬರುತ್ತೆ
ನಾವು ತೋಡಿಗೆ
ಸೊ
ಬಾರ್ಬಿ.
ಹೋಗ್ಬೋದಾ?
ಇನ್ನೂ ಕ್ಲಿಯರ್ ಆಗಿ ತೋರಿಸ್ತೀನಿ ಬನ್ನಿ ಗೈಸ್. ತೋಡು ಅಂದ್ರೆ ಇಲ್ಲಿರೋ ಝರಿ. ಸೊ ಹರಿತಿರೋ ನದಿಯಲ್ಲಿ ಇವಾಗ ಅವರು ಹೋಗಿ ಮುಳುಗಿ ಎದ್ದೊಳ್ಬೇಕಂತೆ. ಅಂದ್ರೆ ಫುಲ್ಲು ಮೈಯೆಲ್ಲ ತ್ಯಾವ ಮಾಡ್ಕೋಬೇಕು, ಅಂದ್ರೆ ಅಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳ್ತಿದ್ದಾರೆ ನಮ್ಮ ಸನ್ನು. ಟಾಸ್ಕ್ ಕೊಟ್ಟಿರೋದು ಸೆಕೆಂಡ್ ಟಾಸ್ಕು, ಫುಲ್ಲು ಒದ್ದೆ ಆಗಬೇಕು. ಬಟ್ ಇಲ್ಲಿರೋ ಬಿಸಿಲಿಗೆ ಒದ್ದೆ ಆದರೆ ಅಷ್ಟು ಏನು ನಮಗೆ ಫೀಲ್ ಆಗಲ್ಲ. ಬಟ್ ಆದರೂ ಫುಲ್ಲು ಜರಿಯಲ್ಲಿ ತಣ್ಣಗಿರುತ್ತೆ ಗಾಯ್ಸ್. ಬನ್ನಿ ನೋಡೋಣ ಏನು ಮಾಡ್ತಾರೆ ಅಂತ. ನೋಡಿ ಗಾಯ್ಸ್, ಹೋಗ್ತಾ ಇದೀವಿ. ಇದೆ ನೀರಿಗೆ ಹೋಗೋ ಜಾಗ ಸಣ್ಣ ಮನೆ ಹತ್ರ. ಇಲ್ಲೆಲ್ಲ ಡೇರ್ ಕೊಟ್ಟಿದ್ದಾರೆ. ಫೈನಲಿ ಬಂದ್ವಿ ಗೈಸ್, ತೋಡಿಗೆ ಬಂದಿದ್ದಾರೆ. ಇಲ್ಲಿ ಮುಳುಗಿ ಎದೊಳ್ಬೇಕು ಅಂದ್ರೆ ನಿನಗೆ ನೀರೇ ಸಿಗಲ್ಲ, ಫುಲ್ಲು ಮುಳುಗೋ ತರ ಇದ್ ಮಾಡ್ಬೇಕು.
ಸಾಕಾ?
ಸಾಕ್,
ಸಾಕಾ?
ತಣ್ಣಗಾಗ್ಬಿಡ್ತು ಸಣ್ಣ. ನೋಡಲಿ ಸಣ್ಣ,
ಸಾಕಾ?
ಸಾಕ ಹೇಳ್ಬೇಕು ನೀನು ಸಣ್ಣ.
ಏ ಇಲ್ಲ,
ಪೂರ್ತಿ ಯಾವ ಆಗ್ಬೇಕಂತೆ,
ಇನ್ನು ಸಾಕು,
ಬಟ್ಟೆ ಎಲ್ಲ ತ್ಯಾವ ಆಗ್ಬೇಕಂತೆ ಮಾ.
ಇನ್ನು. ಏ ಹಂಗೆ ನೀನ್ ಹಾಕ್ತೀನಿ.
ಅಯ್ಯೋ ಇಲ್ಲ, ಬಿಸ್ಲಿಗೆ ಪರವಾಗಿಲ್ಲ, ಏನಾಗಲ್ಲ ಅದ್ರಿ.
ಓಂ ಬ್ರೂಮ್ ಬ್ರಸ್ ಸಾಹ ಎದಳು.
Wow super. ಒಂದು ರೌಂಡ್ ಸ್ನಾನ ಆಯ್ತು. ಮುಖ ಬೇರೆ ತೊಳ್ಕೊತಾ ಇದಾರೆ.
ಸಾಕು ಸಾಕು ಬನ್ನಿ.
ಆಹಾ, ತಣ್ಣಗಿದೆ ನೀರು ಅಂತೇಳಿ.
ರೆಡಿ, ನೆಕ್ಸ್ಟ್ ಟಾಸ್ಕ್ ಹೋಗೋಣ.
ಓಕೆನಾ? ಓಕೆನಾ ಈ ಟಾಸ್ಕ್ ಓಕೆನಾ ಸಣ್ಣ?
ಹಾ ಹಾ ಹಾ
ಕಂಪ್ಲೀಟ್ ಮಾಡಿದ್ರಾ? ನೆಕ್ಸ್ಟ್ ಟಾಸ್ಕ್ ಎಲ್ಲಿ?
ಮನೆ ಹತ್ರ ಹೋಗ್ಬೇಕು.
ಮನೆ ಹತ್ರ ಹೋಗ್ಬೇಕಾ? ಧನ್ಯ ಹಿಂಗೆ ಮನೆ ಹತ್ರ ಬನ್ನಿ, ಸ್ಲೀಪರ್ ಹಾಕೊಳ್ಳಿ. ಗಾಯ್ಸ್ ನೋಡಿದ್ರಲ್ವಾ ತೋಡಿಂದ ನಾವು ಇವಾಗ ಧನ್ಯನ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗ್ತಾ ಇದೀವಿ ನೆಕ್ಸ್ಟ್ ಟಾಸ್ಕಿಗೆ.
ಬಾ ಬಾ.
ಗೈಸ್ ಫೈನಲಿ ಇವಾಗ ಮನೆ ಹತ್ರ ಬಂದ್ವಿ. ಧನ್ಯ ಪೂರ್ತಿ ತ್ಯಾವಾಗಿ ನಡುಗ್ತಾ ಇದ್ದಾರೆ. ಈಗ ನೋಡೋಣ ನೆಕ್ಸ್ಟ್ ಟಾಸ್ಕ್ ಕೇಳೋಣ ಏನು ಅಂತ. ಮೂರನೇ ಟಾಸ್ಕ್,
ಚಂಡಿಯಾದ ಖುಷಿಗೆ ಇಲ್ಲಿ ಉರುಳು ಸೇವೆ ಮಾಡಬೇಕು. ಇಲ್ಲಿ 4 ಅಂದ್ರೆ ಅಲ್ಲಿ 4 ಆ ಥರ
ಇಲ್ಲಿ 4 ರೌಂಡ್ ಅಂತೆ, ಅಲ್ಲಿ 4 ರೌಂಡ್ ಅಂತೆ.
ಸಾಕಷ್ಟೇ.
ಅಲ್ಲಿ ಮಾಡ್ತೀನಿ.
ಎಲ್ಲಿ?
ಯಾವ ಸೈಡ್ ಬೇಕು ನಾವೇ ಚೂಸ್ ಮಾಡ್ಬೇಕು.
ಇಲ್ಲಿ ನಾಲ್ಕು, ಅಲ್ಲಿ ನಾಲ್ಕು ಅಷ್ಟೇ.
ಇಲ್ಲೇ ಮಾಡ್ತಾರೆ.
ಹಾ, ನಾಯಿ ಹತ್ರ ಅಂತೆ.
ಎಲ್ಲಿ?
ಏನು ನಾಯಿ ಅಂದ್ರೆ ಅಷ್ಟೊಂದು ಇಷ್ಟನಾ? ಓಕೆ, ನೋಡೋಣ ಗೈಸ್, ಈ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದಾರೆ, ಆಗಲ್ಲ ಅಂತ ಹೇಳಿಲ್ಲ.
4 ರೌಂಡಾ?
ಹಾ,
ಅಯ್ಯೋ, ಕಲ್ಲೆಲ್ಲ ಚುಚ್ಬಿಡುತ್ತೆ. ಇದು ಹೆಂಗಿದೆ ಗೊತ್ತದಾನೆ ಇವಳಿಗೆ? ಹಾಗೆ ಹೋಗ್ಬಾರ್ದು ಮೇಲೆ.
ಆಯ್ತು, ಕಾಗೆ ಹೋಗಲ್ಲ, ಇಲ್ಲಿ ಹೋಗುತ್ತೆ.
ಎಷ್ಟು?
ಕಾಗೆ ಹೋಗ್ಬಾರ್ದ ಮೇಲೆ?
ನಾಲ್ಕು, ಬೇಗ ಬೇಗ.
ಕಾಗೆ ಏನಕ್ಕೆ ಹೋಗ್ಬಾರ್ದು?
1, 2,
ಹಾ, ಒಂದು ಈಗ ಎರಡಂತೆ.
2, 3, 4.
ಅಲಗೆ ಈಗ ಹೋಗು.
ಸೂಪರ್,
ಅಲ್ಲಿ ಎಲ್ಲಿಗೆ ಹೋಗು?
Full strong.
Next ನಂಗೆ ಎಷ್ಟು ಕಷ್ಟ ಕೊಡ್ತಾಳೇನೋ.
ಮಮ್ಮಿ
ಇಲ್ಲಿ
ಏಯ್, ಅಮ್ಮನಿಗೆ ಕರಿಬಾರ್ದು, ನೀವು ಮಾಡಿ.
ಇಲ್ಲಿ ನೋಡಿ.
ಇಲ್ಲಿ ನಾಲ್ಕು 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 ಕೊಡಿ. ಎಲ್ಲಿ?
ಅಮ್ಮ ಇಲ್ಲಿ ನೋಡಿ ಒಂದ್ಸಲ, ನಿಮ್ಗೆ ಗೊತ್ತಾಗುತ್ತೆ ನನ್ನ ಕಷ್ಟ.
ಏನಂತೆ?
ಮೂರು ಸೇರಿ 4.
ಚಿ ಎಂತ ಚಿಪ್ಪಿ? ಹಾ, 1 2 3 4. ಲಕ್
ಪಾಪ ಧನ್ಯ,
ಲಕ್.
ತಲೆನೇ ಸುತ್ತ ಬರುತ್ತೆ.
ಸೂಪರ್ ಧನ್ಯ. ಎದಳಮ್ಮ ಬಿಸಿಲಲ್ಲಿ ಪಾಪ ಈಚೆನೆ ಬರ್ದೇ ಇರೋರು ಪಾಪ ಟಾಸ್ಕ್ ಎಲ್ಲ
ಬಿಸಿಲಿಗೆ ಹೋಗೋದೇ ಇಲ್ಲ.
ಸರಿ ಬಾ, ಇನ್ನು ನೆಕ್ಸ್ಟ್ ಹೇಳ್ತೀನಿ ಇಲ್ಲಿಂದಲೇ.
ಅಕ್ಸೆಪ್ಟ್ ಮಾಡಿ.
Next 1 2 3 4 4th ಒಂದು ಟಾಸ್ಕು. ಆ ಕಲ್ ಮೇಲೆ ನಿಂತ್ಕೋ ಬೇಗ.
ಓಕೆ,
ಇಲ್ಲೇ ನಿಂತ್ಕೋ.
ಹಾ,
ಜೋರಾಗಿ ಸಾಂಗ್ ಹೇಳ್ಬೇಕು, ಜೋರು.
ಜೋರಾಗಿ ಹೇಳ್ಬೇಕಂತೆ.
ನಂಗೊತ್ತೋಡಿ ಇದು ಹೇಳ್ತಾಳೆ ಇನ್ನು. ನವಿಲೇನ ಕುಣಿಬೇಕು.
ಇನ್ನು ಜೋರು. ನೀನು ನಂಗೆ ಬೈದಾಗ ವಾಯ್ಸ್ ಬರುತ್ತೆ ಅಲ್ಲ, ಬೈದಾಗ ವಾಯ್ಸ್ ಬರುತ್ತೆ ಅದು.
ಶೀ ಪಪ್ಪ, ಅಮ್ಮ ಪಪ್ಪನೊಟ್ಟಿಗೆ ಹೇಳಿ ಕಿವಿ ಮುಚ್ಚಿ ಹೋಗಿ ಹೇಳಿ.
ಏ ಗಟ್ಟಿ ಗಟ್ಟಿ.
ಅಪ್ಪ ಏನು ಅನ್ಕೊಳ್ಳಲ್ಲ ಮಾಡಿ.
ಅಮ್ಮ ನವಿಲೇನ ಕುಣಿಬೇಕು, ಕೋಗಿಲೇನೋ ಆಡಬೇಕು, ಅಪ್ಪನ
ಇಷ್ಟಲ್ಲ, ಇನ್ನೂ ಇದೆ, ಇನ್ನು ಇನ್ನು.
ಅಪ್ಪ ಬರ್ತಾರೆ ಇರು.
ದುಡಿಬೇಕು, ಅಮ್ಮನು ಅನಿಬೇಕು,
ಅನಿಬೇಕು ಅಲ್ಲ, ಅಡಿಬೇಕು.
ಅಮ್ಮ ಅಮ್ಮ ನೋಡಿ ಅಲ್ಲಿ, ಅಮ್ಮ ನೋಡಿ.
ಈಗ ಅದಲ್ಲಿ ಬದಲಿ ಯಾಕಾದ್ರೆ ಕರುಳಿನ ಗೋಳಿ ಕೂಗುತ್ತಾಯ್ತು,
ಗೈಸ್ ಅಮ್ಮ ನೋಡಿ ಗೈಸ್, ನಗ್ತ
ಜೋರ್.
ಲೋಕಕ್ಕೆ ಪ್ರಣಯ ಆಗುತ್ತೈತೋ,
ಜೋರಾಗಿ.
ಪ್ರಣಯ ಅಲ್ಲ ಅದು, ಹಾಗೆ.
ಲೋಕಕ್ಕೆ ಪ್ರಳಯ ಆಗುತ್ತೈತು ಅಷ್ಟೇ, ಏನಿಲ್ಲ, ಸಾಕು.
ಹಾ, ಅಮ್ಮ ಜೋರು ನಗ್ತಿದಾರೆ. ನೆಕ್ಸ್ಟ್
ನೆಕ್ಸ್ಟ್ ಟಾಸ್ಕ್, ಅಲ್ಲಿ ಒಲೆ ಹತ್ರ ಕರಿ ಇರುತ್ತಲ್ಲ, ಅದನ್ನೆಲ್ಲ ಕೈಗೆ ಮುಖಕ್ಕೆ ಹಚ್ಕೋ.
ಕರ್ಕಿ.
ನೋ ಅನ್ನಂಗೆ ಇಲ್ಲ. ಇವಾಗ ಧನ್ಯ ಅವರು ಕರ್ರಗಿದ್ರೆ ಹೆಂಗಿರ್ತಾರೆ ಅಂತ ನಮ್ಮ ವ್ಲಾಗರ್ಸಿಗೆಲ್ಲ, ಅಂದ್ರೆ ನಮ್ಮ ಯೂಟ್ಯೂಬರ್ಸಿಗೆ ಎಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀವಿ.
ಬಲ್ಲೆ ಬಲ್ಲೆ.
ಖುಷಿ ಪುಣ ಮೈಕಿಚ್ಚ. ಹಾ, ಪಾಡು.
ಗೈಸ್, ಎಲ್ಲರೂ ಕಾಯ್ತಿದ್ರಿ ಧನ್ಯ ಅವರು ಹೇಗೆ ಕಪ್ಪಾದ್ರೆ ಕಾಣಿಸ್ತಾರೆ ಅಂತ. ಸೊ ನೋಡೋಣ ಬನ್ನಿ ಹೇಗೆ ಕಾಣಿಸ್ತಾರೆ ಅಂತ.
ಏ ಪೊತ್ತು ಈ ಪಡ್ತು.
ಅಲ್ಲಿದೆ, ಅದರ ಒಳಗೆ ತಗೊಂಡು ಬಾ.
ಹಾ.
ನೀನು ತಗೊಂಡು ಬಂದು ಕೊಡು, ನಾನು ಹಚ್ತೀನಿ.
ಇಲ್ಲ ಇಲ್ಲ, ನೀನು ತೆಗಿಬೇಕು.
ಅದು ಬಿಸಿ ಇದೆ, ನಾನು ಸುಟ್ಕೊಳ್ತೇನೆ ಅಂತ.
ಹಾ.
ಹಾ, ಇಲ್ಲಿದೆ, ಇದರಲ್ಲಿ.
ಇದರಲ್ಲಿ ತಗೊಳ್ಳ.
ಹ್ಮ್. ಈ ಬನ್ಯದಲ್ಲಿದ್ದ ಕರಿ.
ಇಲ್ಲ, ಇದರಲ್ಲಿ.
ಹಾ, ಇದೆ.
ಇದೇ.
ಹೇಳು, ನಾನು ಆಯ್ತು, ಎದ್ದೇಳು.
ಫುಲ್ ಬೂದಿ ಆಗ್ಬೇಕು.
ಹ್ಮ್.
ನಾನು ಇದು ನಾನಿನ್ನ ಬಿಡಲಾರೆ ತರ ಆಗಿದ್ದಲ್ಲ, ಆ ತರ.
<laughs>
ಉಯ್, ಕಾಡ್ ಮನ್ಷಿ ತರಾನೇ ಇದಾರೆ ಇವರು.
ಮಾದೇಶ, ಬ್ಯೂಟಿ ಟಿಪ್ಸ್ ಇದು ಗಾಯ್ಸ್, ಬ್ಯೂಟಿ ಟಿಪ್ಸ್.
ನೋಡಿ ಗೈಸ್, ಫೇಸ್ ಮಾಸ್ಕ್ ಇದು.
ಈ
ಅಮ್ಮ, ಇಲ್ಲಿ ನೋಡಿ ಅಮ್ಮ.
ಕೈ ಪುಣ್ಯತ್ ಕರಿ.
ಒಂದು ನಾಮ ಇಲ್ಲಿ ನೋಡಿ.
ವಿಡಿಯೋ.
ಸಾಕಾ?
ಇರು ಇರು ಇರು.
ಸಾಕಾ?
ಏನಕ್ಕೆ ಸೈಲೆಂಟ್ ಆಗೋದ್ರಿ?
ಯಾವ ತರ ಕಾಣ್ತೀನಿ ಅಂತ ಗೊತ್ತಾಗಲ್ಲ ಪಾಪ.
ಇಲ್ಲಿ ತೋರಿಸಿ ಮೊಕ್ಕ, ಚೀಸ್ ಮಾಡಿ, ಸ್ಮೈಲ್ ಮಾಡಿ. ಉಯ್, ನೀಟಾಗಿ ಕರೆಕ್ಟಾಗಿ ಸ್ಮೈಲ್ ಮಾಡ್ಬೇಕು.
ಇರು ಇರು.
ನೀವು ನಾರ್ಮಲಿ ಸ್ಮೈಲ್ ಮಾಡ್ತೀರಲ್ಲ.
ನಾನ್ ಮಾಡ
ಉಲೆ ಉಲೆ ಉಲೆ.
ಸೇಮ್ ಕಾಡ್ ಮಸ್ತ್ ಇದ್ದಂಗೆ ಅವ್ರೆ ಗೈಸ್ ಇವ್ರು.
ನೋಡಿ ಗೈಸ್, ಈ ತರ ಎಲ್ಲ ಮಾಡ್ತಾರೆ. ತಂಗಿ ಅಂತೆ ತಂಗಿ, ಯಾವ ಸೀಮೆ ತಂಗಿ ಇವಳು?
ನೀವು ನೆಕ್ಸ್ಟ್ ಕೊಡಲ್ವಾ ಟಾಸ್ಕ್ ಆ ಥರ?
ಹೌದು.
ನಾನು ಹಿಂಗೆಲ್ಲ ಪಾಪ ಕೊಡಲ್ಲ.
ತೂಪೆ.
ಏಯ್, ಕೊಡಬೇಕು. ನಿಮ್ಮ ಟಾಸ್ಕಿಗೋಸ್ಕರ ಎಲ್ಲ ವ್ಲಾಗರ್ಸ್ ವೆಯ್ಟ್ ಮಾಡ್ತಿರ್ತಾರೆ ಇಲ್ಲಿ ನೋಡೋರು ವ್ಯೂವರ್ಸ್. ಹಾ, ಈಗ
ಸಾಕಾ? ಆಯ್ತಾ?
ಈಗ ಏನು ಮಾಡ್ಬೇಕು ಹೇಳವ?
ಈಗ ಇದಕ್ಕೆ ಮ್ಯಾಚ್ ಆಗೋ ತರ ಪಪ್ಪನ್ ದೊಡ್ಡ ಶೂ ಇದೆಲ್ಲ, ಬೂಟ್ಸು, ಗುಡ್ಡೆಗೆ ಹಾಕ್ತಾರೆ, ಅದನ್ನ ಹಾಕೊಂಡು ಹೋಗಿ ಅಲ್ಲಿ ಮೇಲೆ ನಿಂತ್ಕೊಂಡು ಚಿಂಪಾಂಜಿ ತರ ಹೂ ಆಡ್ಬೇಕು.
ಎಲ್ಲಿ?
ಅಲ್ಲಿ ಗುಡ್ಡೆಗೆ ಹೋಗಿ.
ಅಲ್ಲಿ ತನಕ ಹೋಗಲ್ಲ.
ಓ, ಇಲ್ಲಿ ಇಲ್ಲಿ ಮೇಲೆ ಶೂ ಹಾಕು ಪಪ್ಪಂದು.
ಅಯ್ಯೋ, ನಡ್ಕೊಂಡು ಹೋಗ್.
ಇಲ್ಲಿ ತೋರಿಸಿ ನಿಮ್ಮ ಮುಖವನ್ನ, ದರ್ಶನ ಕೊಡಿ.
ಯಬ್ಬಾ, ಹೆಂಗ್ ಕಾಣ್ತಿದ್ದಾಳಲ್ಲ. ಬನ್ನಿ ಬನ್ನಿ, ಪಪ್ಪನ ಶೂಸ್ ಹಾಕ್ತಾಳೆ ಈಗ.
ನೋಡಿ, ನಾನು ಹುಡುಗಿನೇ ಆಯ್ತಾ, ಭಯ ಪಡ್ಕೊಳ್ಬೇಡಿ. ನೆಕ್ಸ್ಟ್ ವ್ಲಾಗಿಗೆ ಚೆನ್ನಾಗಿ ರೆಡಿಯಾಗಿ ಬರ್ತೀನಿ.
ಮೋನದಲೆ.
ಈ ಚೆನ್ನಾಗಿ ರೆಡಿಯಾಗಿ ನಾನು ನೆಕ್ಸ್ಟ್ ವ್ಲಾಗಿಗೆ ಬರ್ತೀನಿ ಗೈಸ್, ನೋಡಿ.
ನೋಡ್ತಾರೆ ನೋಡ್ತಾರೆ, ಶೂ ಹಾಕೊಳ್ಳಿ ಗೈಸ್. ನೋಡಿ ಗೈಸ್, ಅವರ ಅಪ್ಪನ ಶೂ ಇದು.
ಹಾಕು ನೀನೇ.
ಹಾಕು ಹಾಕು.
ತೋಟಕ್ಕೆ ಹೋದಾಗೆಲ್ಲ ಹಾಕೋತಾರೆ.
ಪಪ್ಪ ಅಕ್ಕನ ಮೋನೆ ತುಲೆ ಅಲ್ಪ ಜನ ಅವೇ.
ಕಿಟಕಿ ನೋಡಿ ಭಯ ಆಯ್ತು.
ಏ, ಉಲ್ಟಾ ಅಂತಿದ್ದೀನಿ.
ಹಾಕು ಹಾಕು ಪಪ್ಪನ ಶೂ.
ಆಗಲ್ಲ ನಂಗೆ.
ಬೇಗ ಹಾಕು.
ನೋಡಿ ಗಾಯ್ಸ್, ಎಷ್ಟು ದೊಡ್ಡ ಶೂ. ಆಗುತ್ತೆ ಆಗುತ್ತೆ.
ಆಗ್ತಿಲ್ಲ ಕಾಲು.
ಬೇಗ.
ಇದನ್ನ ನನ್ನ ಕೈಯಲ್ಲಿ
ಪಾಪಡಿ ಮನ್ನ ಅಂತ
ನೋಡಿ ಹೆಂಗ್ ಹೇಳ್ತಾಳಂತ.
ಅಣ್ಣ ಹೋಡಿ ಗುಡ್ಡೆ ಹೋಗಲಿ ಮೇಲೆ.
ಆಗ್ತಿಲ್ಲ ನನಗೆ.
ಪರ್ಫೆಕ್ಟ್ ಆಗಿ ಆಗ್ತಿಲ್ಲ.
ಏನೋ ಜುಮ್ ಅಂತ ಹೇಳ್ತು.
ಇಲ್ಲಿ ಇಲ್ಲಿ ಮೇಲೆ ಇಲ್ಲಿ ಇಲ್ಲಿ.
ಇಲ್ಲ.
ಅಲ್ಲಿ ಕಾಡು ಮನುಷ್ಯರ ತರ.
ಆ ಕಲ್ಲಿದೆ ಗೊತ್ತ?
ಏ, ಆ ಗುಡ್ಡೆ ಮೇಲೆ ನಿಲ್ಸ್ಬೇಕಾಯ್ತು ಅಲ್ಲಿ. ಆ ಗುಡ್ಡೆ ಅಲ್ಲಿ, ಆ ಗುಡ್ಡೆ ಮೇಲೆ ಅಲ್ಲಿ.
ಇಲ್ಲಿ ಅಲ್ಲಿ ಅಲ್ಲಿ ಅಲ್ಲಿ.
ಹಾ, ಸಾರಿ ಸಾರಿ, ಆಯ್ತು.
ಅಲ್ಲಿ ಅಲ್ಲಿ. ಸರಿ, ಬೇಗ ಟೈಮ್.
ಸಣ್ಣ ಅಂತ ಹೇಳ್ಬಿಟ್ಟು ಬಾರಿದ್ದು.
ಇಲ್ಲ, ಆ ತರ ಇಲ್ಲಮ್ಮ, ಆ ತರ ಇಲ್ಲಮ್ಮ. ಅಂದ್ರೆ ಆ ಸೈಡ್ ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ, ನಾನು ಬರ್ಬೋದು.
ಬಾಯಮ್ಮ, ಬರ್ತೀನಿ, ನೆಕ್ಸ್ಟ್ ಬರ್ತೀನಿ.
ಬಾಯ್ ಅಮ್ಮ ಅಂತ. ಅಮ್ಮ ಬಾಯ್ ಮಾಡಿದ್ರು, ಬಾಯ್ ಮಾಡಿ ಅಮ್ಮ.
ಬರ್ತೀನಿ ಅಮ್ಮ, ನಿಮ್ಮ ಮಗಳು ಚೆನ್ನಾಗೇ ಬರ್ತಾಳೆ, ವಿನ್ ಆಗಿ ಬರ್ತೀನಿ ಅಮ್ಮ.
ನೋಡಿ ಗೈಸ್, ಮೇಲಿಂದ ನಿಂತ್ಕೊಂಡು.
ಇಲ್ಲಿಂದ ತೆಗಿಬೇಕು ನೀವು.
Wow, super.
ಇಲ್ಲಿಂದ ಅವಳು ಇಲ್ಲಿರ್ತಾಳೆ.
ನಾವ್ ಇಲ್ಲಿ ಪ್ಲೇಸ್ ಎಲ್ಲ ಕಾಣೋ ತರ ತೆಗಿಬೇಕು. ನೋಡಿ ಗಾಯ್ಸ್, ಗುಡ್ಡೆ ಮೇಲೆ ಹೋಗ್ತಿದ್ದಾರೆ. ನೋಡಿ, ಇಲ್ಲಿದ್ದಾರೆ.
ಇಲ್ಲಿ ನೋಡಿ.
ಇರಮ್ಮ. ಅಯ್ಯೋ.
ಆ ಕಲ್ ಮೇಲೆ.
ನೋಡಿ ಗಾಯ್ಸ್, ನಮ್ಮ ಧನ್ಯ ಎಲ್ಲಿದ್ದಾರೆ.
ಸ್ಟಾರ್ಟ್.
ಸ್ಟಾರ್ಟ್ ಮಾಡಮ್ಮ ಧನ್ಯ. ಇದೇನಿದು ಕಾಂತಾರ ತರ?
ಚಿಂಪಂಜಿಯಾ?
ಚಿಂಪಾಂಜಿ ಇದಂತೆ. ಅಮ್ಮ ನೋಡಿ ಗೈಸ್, ನಗ್ತಾ ಇದೆ ಅಮ್ಮ. ಏ, ಹಂಗಾಡ್ಬಾರ್ದು. ಚಿಂಪಾಂಜಿ ಅಂತೆ, ಚಿಂಪಾಂಜಿ ಬಡ್ಕೊಳ್ಳುತ್ತಲ್ಲ ಎದೆ.
ಹಾಗಿಲ್ಲ, ಹಿಂಗೆ.
ಅಯ್ಯೋ ಅಯ್ಯೋ, ಹೊಟ್ಟೆ ಸ್ವಲ್ಪ ಜಾಸ್ತಿ ಆಯ್ತು.
ಮಾಡು.
ಸಾಕ?
ಬಿಸಿಲಿಗೆ ಹೋದವಳೆ ಅವಳು.
ಬಿಸಿಲು ಆಗ್ತಿಲ್ಲ ನಂಗೆ.
ಮಾಸ್ಕ್ ಹಾಕೊಂಡಿದ್ದಾಳ, ಕರಿ ಮಾಸ್ಕು. ಮಾಡು ಬೇಡ.
ಓ ಸೂಪರ್.
ಸಾಕು ಬಾ.
ಸೂಪರ್ ಧನ್ಯ ಅಂತೂ ಇಂತೂ ಮಾಡಿದ್ರು ಟಾಸ್ಕ್. ನೆಕ್ಸ್ಟ್ ಟಾಸ್ಕ್ ಇದೆಯಾ?
ಒಂದಿದೆ.
ಫೈನಲ್ ಟಾಸ್ಕ್ ಗೈಸ್ ಇದಾದ್ಮೇಲೆ. ನೋಡಿ ಬರ್ತಾ ಇದ್ದಾರೆ.
ಓಡ್ಕೊಂಡ್ ಬರ್ಬೇಕು.
ಓಡ್ಕೊಂಡ್ ಬಂದು ಬೀಳು.
ನೋಡಿದ್ರಲ್ವಾ, ಇಲ್ಲಿಂದ ಇಲ್ಲಿವರೆಗೂ ಕಳ್ಸಿದ್ವಿ ಪಾಪ.
ಅಮ್ಮ, ಇಲ್ಲಿ ಬನ್ನಿ.
ಸದ್ಯ ಯಾವ ಚಿಂಪಾಂಜಿನೂ ಹಿಡ್ದಿಲ್ಲ ಧನ್ಯನ.
ಇಷ್ಟು ಪಾಪದಳನ್ನ ಏನ್ ಮಾಡ್ತಾರಂತ
ಬನ್ನಿ ಧನ್ಯ. ಏನು
ನೆಕ್ಸ್ಟ್.
ಗೊತ್ತಿಲ್ಲ.
ನೆಕ್ಸ್ಟ್ ಈಗ? ಓ, ಅಮ್ಮ ಇದ್ದಾರ ಅದಕ್ಕೆ? ಗಾಯ್ಸ್, ಇದಕ್ಕೆ ಅಮ್ಮ ಇದಾರಂತೆ.
ಮೂಗಿನೊಳಗೆ ಆ ಹುಡಿಯೆಲ್ಲ ಹೋಗಿದೆ.
ತಾನೇ ಇದ್ರಲ್ಲಿ ಇದು ಇನ್ನೊಂದು ಫೋಸ್ ಏನಾದ್ರು ಕೊಡ್ತೀರಾ ಇಲ್ಲಿ ಕ್ಯಾಮ್ರಾಗೆ? ಹೆಂಗಾಡ್ತಾರಲ್ಲಮ್ಮ.
ಟಾಸ್ಕ್ ಏನಂತ?
ಇರಿ ಇರಿ ಇವಾಗ.
ಹಾ.
ಬಾ, ನನ್ನನ್ನು ಎತ್ತಿಕೊಂಡು ಹೋಗ್ತಾಳ ಡೌಟ್.
ಗಾಯ್ಸ್, ಇವಾಗ ನೆಕ್ಸ್ಟ್ ಫೈನಲ್ ಟಾಸ್ಕ್ ಅಮ್ಮನೂ ಇದಾರಂತೆ ಇದಕ್ಕೆ. ಸೊ ನೋಡೋಣ ನಮ್ಮ.
ಬಾ ಬಾ,
ಇದನ್ನು ತೆಗಿತೀನಿ.
ಬೇಗ. ಅದಿರ್ಲಿ ಅದಿರ್ಲಿ, ಲಾಸ್ಟ್
ಬೇಡ.
ಹೇ, ಶೂ ಇರ್ಬೇಕಂತೆ.
ಮುಗೀತು ಮುಗೀತು.
ಹೇಳು ಅಲ್ಲಿ ಇಲ್ಲಿಂದಲೇ.
ಬಾ, ಅಮ್ಮನ ಎತ್ಕೊಂಡು ಆ ತುಳಸಿ ಕಟ್ಟೆ ತನಕ ಹೋಗ್ಬೇಕು.
ಅಮ್ಮ, ನನ್ಗೆ ಆಗಲ್ಲ.
ಆಗಲ್ಲ.
ಅಮ್ಮನ ಎತ್ಕೊಂಡು ಹೋಗ್ಬೇಕಂತೆ, ಆಗಲ್ಲ ಅನ್ನಂಗಿಲ್ಲ.
ವೈಟ್ ಡ್ರೆಸ್ ಅಮ್ಮ, ಉಪ್ಪು ಚಟ್ಟೆ ಮಾಡ್ತೀನಿ.
ಏ, ಅದು
ಯಾವ ತರ ಅಮ್ಮ.
ಅಮ್ಮ ಬೇಡ ಬೇಡ ಅಂತಿದ್ರು.
ಲಾಸ್ಟ್ ಒಂದೇ
ಸ್ವಂತ ಮಗಳನ್ನೇ ಮುಟ್ಟಿಸ್ಕೊಳ್ತಿಲ್ಲ ಪಾಪ, ಗಲೀಜು.
ನೋಡು. ಅಮ್ಮ, ಡ್ರೆಸ್ ನಾನು ತಗೊಂಡು ಕೊಡ್ತೀನಿ. ಅಮ್ಮ, ಲಾಸ್ಟ್ ಟಾಸ್ಕ್ ಅಮ್ಮ, ಅಕ್ಸೆಪ್ಟ್ ಮಾಡಿ ಅಮ್ಮ.
ಅಮ್ಮ, ಇವ್ರು ನಿಮ್ಮ ಮಗಳಲ್ಲ ಅಮ್ಮ, ಇವ್ರು ಯಾರೋ ಬೇರೆ ಇದ್ದಾರು.
ಲಾಸ್ಟ್ ಟಾಸ್ಕ್ ಅಮ್ಮ, ಅಕ್ಸೆಪ್ಟ್ ಮಾಡಿ.
ಅದು ಹೋಗಲ್ಲ.
ಏನಾಗಲ್ಲ, ಉಪ್ಪು ಚಟ್ಟೆ. ಬನ್ನಿ ಮಣ್ಣು. ಅಮ್ಮ, ನಾನು ಡ್ರೆಸ್ ತೆಗೆದು ಕೊಡ್ತೀನಿ ನಿಮ್ಗೆ, ಟೆನ್ಷನ್ ಮಾಡಬೇಡಿ. ವೈಟ್ ಪ್ಯಾಂಟ್ ನಾನು ಕೊಡ್ತೀನಿ, ಕೂತ್ಕೊಳ್ಳಿ.
ಬರ್ಲಿ.
ಅಯ್ಯೋ,
ಅಮ್ಮ, ಅಮ್ಮ, ಎಂತ ಬನ್ನಿ, ಪರವಾಗಿಲ್ಲ.
ಎಂತ ಹೊಯ್ಗೆಲ್ಲ
ಹೊಯ್ಗೆಂಟು. ಅಮ್ಮ, ನಿಮ್ಗೆ ನಾನು ಡ್ರೆಸ್ ತೆಗೆದು ಕೊಡ್ತೀನಿ. ಅಮ್ಮ, ನಿಮಗೆ ನೈಟಿ ಬೇಕಾ? ಎಷ್ಟು ಬೇಕಾ ಹೇಳಿ.
ಹೆಂಗಿದಾರ ನೋಡು ನಿಮ್ಮ ಅಕ್ಕ. ನಿಮ್ಮ ಅಕ್ಕ ಇರೋ ಹುಟ್ಟು
ಅಮ್ಮ, ಪ್ಲೀಸ್ ಅಮ್ಮ. ಅಯ್ಯೋ.
ಏನಿದೆ ಎತ್ಕೊಂಡು ಹೋಗ್ತಿರೋದು?
ಅಯ್ಯೋ,
ಎತ್ಕೋಬೇಕು. ಲಾಸ್ಟ್ ಫೈನಲ್ ಟಾಸ್ಕ್ ಇದು.
ಪ್ಲೀಸ್ ಅಮ್ಮ, ಲಾಸ್ಟ್, ಪರವಾಗಿಲ್ಲ.
ಬಳೆನೇ ಕಟ್ಟಾಯ್ತು ಮಮ್ಮಿ ಇದು. ಹಿಂಗೆ ಎತ್ಕೋ.
ಪ್ಲೀಸ್.
ಆಗುದಿಲ್ಲಯ್ಯ.
ಅವಳಿಗೆ ಆಗ್ಲಿ ಆಗುದಿಲ್ಲ.
ಅಯ್ಯೋ, ಪ್ಯಾಂಟ್ ಪಾಪ.
ಓ, ಹಂಗೆ ಹಂಗೆ ಓಡಿ ಓಡಿ. ಎತ್ಕೊಳ್ಳೇಬೇಕು.
ಅವಳಿಗೆ ಅಯ್ಯೋ, ಬಕೆಟ್ ಹಿಡಿಬೇಕಿಂದೆ, ಬಕೆಟ್ ಹಿಡಿಬೇಕಿಂದೆ.
ಅಮ್ಮನು ಫುಲ್ ಗಲೀಜು. ಗಾಯ್ಸ್, ಅವರ ಶೂ, ಅವರ ಹುಟ್ಟು ನೋಡಿ ಹೇಗಿದೆ.
ಸಾಕು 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 ಸಾಕು.
ಸಾಕಾ? ಹಾ, ನಮ್ಮ ಸಣ್ಣವ್ರು ಸಾಕು ಅಂತ ಹೇಳಿದ್ದಾರೆ. ನಿಮ್ಮ ಟಾಸ್ಕ್ ಪೂರ್ತಿ complete.
Thank you so much.
ಶೋಕಿತ್ತು ಟಾಸ್ಕ್ ಈಸಿ ಅಲ್ಲ ಎಲ್ಲ?
ಅಷ್ಟೇ. ಫುಲ್ ಈಸಿ ಅಪ್ಪ. ಇಷ್ಟು ಈಸಿ ಆದ್ರೂ ನೀನು ತಂಗಿಯಾಗಿ ಕೊಡ್ತೀಯ ಅಂತ ನಂಗೇನು ಗೊತ್ತಿರಲಿಲ್ಲ ಅಷ್ಟೇ.
Thanks thanks.
Next ಸಣ್ಣಗೆ ಟಾಸ್ಕು. ಹೋಗಿ ಫ್ರೆಶ್ ಅಪ್ ಆಗಿ ಬನ್ನಿ.
ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಯಾಕಂದ್ರೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಚೆನ್ನಾಗಿ ರೆಡಿಯಾಗೇ ಬರ್ತೀನಿ.
ನೆಕ್ಸ್ಟ್ ವ್ಲಾಗೋಸ್ಕರ ಇವರು ವೆಯ್ಟ್ ಮಾಡ್ತಿರ್ತಾರೆ. ಬೇಗ ನೀವು ಹೋಗಿ ಇವಾಗ ರೆಡಿ ಆಗಿ ಬನ್ನಿ.
ಬೇಗ ಬನ್ನಿ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ.
ಅದೇ ಫ್ರೆಶ್ ಅಪ್ ಆಗಿ ಇವರಿಗೆ ಕೊಡ್ಬೇಕಲ್ಲ ಇವಾಗ.
ಸರಿ ಸರಿ, ಇದನ್ನು ತೆಗಿಯೋ. ಏ ತೆಗಿಯೋ.
ನೋಡೋಣ ನಿಮ್ Daring ಹೇಗಿರುತ್ತೆ ಅಂತ. ಓಕೆನಾ?
ಗಾಯ್ಸ್, ನಮ್ಮ ಸಣ್ಣ ಧನ್ಯನಿಗೆ ಕೊಟ್ಟಿರೋ ಟಾಸ್ಕ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನೀವಂತೂ ಫುಲ್ಲು ಎಂಜಾಯ್ ಮಾಡಿದ್ದೀರಾ ಅಂತ ಕೂಡ ಅನ್ಕೊಂಡಿದ್ದೀನಿ. ನೆಕ್ಸ್ಟು ಸಣ್ಣಗೆ ಧನ್ಯ ಕೊಡೋಕೆ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರಂತೆ. ನೋಡೋಣ ಸಣ್ಣ ಲಕ್ ಹೆಂಗಿದೆ, ಯಾವ ಥರ ಟಾಸ್ಕ್ ಸಿಗ್ಬೋದು ಸಣ್ಣಗೆ ಅಂತ. ವೈಟ್ ಮಾಡ್ತೀರಿ ನೆಕ್ಸ್ಟ್ ವ್ಲಾಗಿಗೋಸ್ಕರ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಲವ್ you all. Subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ.
ವೇಟ್ ಮಾಡಿ, ನಾನು ಯಾವ ತರ ಟಾಸ್ಕ್ ಮಾಡ್ತೀನಿ ಅಂತ.
ಬಾಯ್ ಬಾಯ್. ಹಾಂ, ಓಕೆ, ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.